ನಮಸ್ಕಾರ ಗೆಳೆಯರೇ, ಅಕ್ಟೋಬರ್ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸೌತ್ ಅಮೆರಿಕದ ಯುರುಗ್ವಾಯ್ ದೇಶದಿಂದ ಒಂದು ಸಣ್ಣ ಚಾರ್ಟರ್ಡ್ ವಿಮಾನ ಟೇಕ್ ಆಫ್ ಮಾಡ್ತದೆ. ಈ ವಿಮಾನವು ಚೀಲಿಯ ರಾಜಧಾನಿ ಸ್ಯಾಂಟಿಯಾಗೋಗೆ ಹೊರಡುತ್ತಿದೆ. ಇದರಲ್ಲಿ ಕೆಲವು ಫಿಟ್ ಅಂಡ್ ಸ್ಟ್ರಾಂಗ್ ರಗ್ಬಿ ಆಟಗಾರರಿದ್ದಾರೆ. ಒಟ್ಟು ನಲವತ್ತೈದು ಪ್ಯಾಸೆಂಜರ್ಸ್ ಇದ್ದಾರೆ. ಕೆಲವು ಆಟಗಾರರ ಕುಟುಂಬಸ್ಥರು ಮತ್ತು ಸ್ನೇಹಿತರೂ ಇದ್ದಾರೆ. ಸಾಮಾನ್ಯವಾಗಿ ಈ ವಿಮಾನವು ತಲುಪಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ, ಏಕೆಂದರೆ ಯುರುಗ್ವಾವೆಯಿಂದ ಸ್ಯಾಂಟಿಯಾಗೋಗೆ ಹೋಗಲು ಕೇವಲ ಮೂರು ಗಂಟೆಗಳು ತೆಗೆದುಕೊಳ್ಳುತ್ತದೆ. ಆದರೆ ಮಧ್ಯ ದಾರಿಯಲ್ಲಿ ನೀವು ಬೃಹತ್ ಆಂಡೀಸ್ ಪರ್ವತಗಳನ್ನು ನೋಡುತ್ತೀರಿ. ಸೌತ್ ಅಮೆರಿಕಾದಲ್ಲಿರುವ ಆಂಡೀಸ್ ಮೌಂಟೇನ್ ರೇಂಜ್ ವಿಶ್ವದ ಅತಿ ಉದ್ದದ ಪರ್ವತ ಶ್ರೇಣಿಯಾಗಿದೆ. ಹಿಮಾಲಯ ಪರ್ವತಗಳನ್ನು ಹೊರತುಪಡಿಸಿ ಅತಿ ಎತ್ತರದ ಪರ್ವತಗಳು ಇಲ್ಲಿ ಕಂಡುಬರುತ್ತವೆ. ಇದೇ ಸುಂದರವಾದ ಪರ್ವತಗಳು ನಮ್ಮ ಕಥೆಯಲ್ಲಿ ಪ್ರಯಾಣಿಕರಿಗೆ ವಿನಾಶಕಾರಿಯಾಗುತ್ತವೆ. ಆ ದಿನ ಅಕ್ಟೋಬರ್ ಹನ್ನೆರಡರಂದು ಪರ್ವತಗಳಲ್ಲಿ ಬಿರುಗಾಳಿ ಬೀಸಿತು. ಈ ಕಾರಣದಿಂದಾಗಿ ವಿಮಾನವು ಮುಂದೆ ಹಾರಲು ಸಾಧ್ಯವಾಗಲಿಲ್ಲ. ನಂತರ ಪೈಲಟ್ಗಳು ಡಿಸೈಡ್ ಮಾಡ್ತಾರೆ, ನಾವು ಮಧ್ಯದಲ್ಲೇ ಪ್ಲೇನ್ ಅನ್ನು ನಿಲ್ಲಿಸಿ ಮರುದಿನ ಮತ್ತೆ ಹಾರಲು ಪ್ರಯತ್ನಿಸೋಣ ಎಂದು. ರಾತ್ರಿ ಅರ್ಜೆಂಟೀನಾದ ಮೆಂಡೋನ್ಸಾ ನಗರದಲ್ಲಿ ವಿಮಾನವನ್ನು ನಿಲ್ಲಿಸ್ತಾರೆ. ಮರುದಿನ ಅಕ್ಟೋಬರ್ ಹದಿಮೂರು ವಿಮಾನವು ಮಧ್ಯಾಹ್ನ ಎರಡು ಹದಿನೆಂಟಕ್ಕೆ ಮತ್ತೆ ಟೇಕ್ ಆಫ್ ಮಾಡ್ತದೆ. ಪೈಲಟ್ಗಳು ಹವಾಮಾನವು ಸ್ಪಷ್ಟವಾಗಿದೆ ಎಂದು ಎನ್ಶ್ಯೂರ್ ಮಾಡ್ತಾರೆ. ಹಾಗಾಗಿ ಮುಂದಿನ ಒಂದು ಗಂಟೆ ಪ್ರಯಾಣವು ಸುಗಮವಾಗಿ ಸಾಗುತ್ತದೆ. ಮಧ್ಯಾಹ್ನ ಮೂರು ಇಪ್ಪತ್ತೊಂದಕ್ಕೆ ಪೈಲಟ್ಗಳು ವಿಮಾನವನ್ನು ಡಿಸೆಂಡ್ ಮಾಡಲು ಡಿಸೈಡ್ ಮಾಡ್ತಾರೆ. ವಿಮಾನವು ಸ್ಯಾಂಟಿಯಾಗೋಕ್ಕೆ ತಲುಪಲು ಕೆಲವೇ ಸಮಯ ಇತ್ತು. ಆದ್ರೂ ಪರ್ವತಗಳು ಇನ್ನೂ ಇದ್ದವು, ಏಕೆಂದರೆ ಈ ನಗರದ ಪಕ್ಕದಲ್ಲಿಯೇ ಎತ್ತರದ ಪರ್ವತಗಳಿವೆ. ಇಳಿಯುತ್ತಿರುವಾಗ ಇದ್ದಕ್ಕಿದ್ದಂತೆ ಭೀಕರ ಟರ್ಬ್ಯುಲೆನ್ಸ್ ನೋಡಲು ಸಿಗ್ತದೆ. ವಿಮಾನವು ತೀವ್ರವಾಗಿ ಅಲುಗಾಡತೊಡಗಿತು. ಇದೇ ಮಧ್ಯದಲ್ಲಿ ವಿಮಾನದ ಸುತ್ತಲೂ ಮೋಡಗಳು ಒಟ್ಟುಗೂಡುತ್ತವೆ. ನಾಲ್ಕು ದಿಕ್ಕಿನಲ್ಲೂ ಮೋಡಗಳನ್ನು ಬಿಟ್ಟರೆ ಬೇರೇನೂ ಕಾಣಲಿಲ್ಲ. ಇಡೀ ವಿಮಾನದಲ್ಲಿ ಇದ್ದಕ್ಕಿದ್ದಂತೆ ಎಲ್ಲಾ ಅಲಾರಾಂಗಳು ಎಚ್ಚರಿಸುತ್ತವೆ ಮತ್ತು ವಾರ್ನಿಂಗ್ ಲೈಟ್ಸ್ಗಳು ಮಿನುಗಲು ಪ್ರಾರಂಭಿಸುತ್ತವೆ. ಯಾರಿಗೂ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನಾಗಿದೆ ಅಂತ. ಪ್ಯಾಸೆಂಜರ್ ಸೀಟಿನಲ್ಲಿದ್ದ ರಗ್ಬಿ ಆಟಗಾರರು ಹೆದರ್ಲಿಲ್ಲ. ಅವರು ಈ ಟರ್ಬುಲೆನ್ಸ್ ಅನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಜೋಕ್ ಮಾಡ್ತಿದ್ದಾರೆ. ಇದೇ ನಡುವೆ ಒಬ್ಬ ಪ್ಯಾಸೆಂಜರ್ ಕಿಟಕಿಯಿಂದ ಹೊರಗೆ ನೋಡ್ತಾನೆ. ಮೋಡಗಳು ಮೆಲ್ಲ ಮೆಲ್ಲಾನೆ ಕ್ಲಿಯರ್ ಆಗ್ತಿದೆ. ಆದ್ರೆ ನಂತರ ಅವರು ನೋಟಿಸ್ ಮಾಡ್ತಾರೆ ಪರ್ವತಕ್ಕೆ ಹತ್ತಿರವಿರುವುದು. ವಿಮಾನವು ಮೋಡಗಳಿಂದ ಹೊರಬಂದ ತಕ್ಷಣ ಪೈಲಟ್ ನೋಟಿಸ್ ಮಾಡ್ತಾರೆ, ಅವರ ಮುಂದೆ ತುಂಬಾ ಹತ್ತಿರ ಬಹಳ ದೊಡ್ಡ ಬಂಡೆಗಲ್ಲುಗಳು. ಇಮಿಡಿಯೇಟ್ಲಿ ಪ್ಯಾನಿಕ್ ಆಗಿ ಅವರು ವಿಮಾನವನ್ನು ಮೇಲಕ್ಕೆತ್ತಲು ಪ್ರಯತ್ನಿಸುತ್ತಾರೆ. ವಿಮಾನದ ಗ್ರೌಂಡ್ ಕೊಲಿಷನ್ ಅಲಾರ್ಮ್ ಜೋರಾಗಿ ರಿಂಗಣಿಸುತ್ತದೆ. ಪೈಲಟ್ಗಳು ಮ್ಯಾಕ್ಸಿಮಮ್ ಪವರ್ ಹಾಕ್ತಾರೆ ಆಲ್ಟಿಟ್ಯೂಡ್ ಗೈನ್ ಮಾಡಲಿಕ್ಕೆ, ಸುರಕ್ಷಿತವಾಗಿ ಪರ್ವತದ ಮೇಲೆ ಹಾರಿ ಬಚಾವಾಗಲಿಕ್ಕೆ. ಆದರೆ ಅನ್ಫಾರ್ಚುನೇಟ್ಲಿ ಇದು ತುಂಬಾ ಲೇಟ್ ಆಗಿತ್ತು. ಪರ್ವತದ ಮೇಲೆ ಹೋಗುತ್ತಿದ್ದಾಗ ವಿಮಾನದ ಹಿಂದಿನ ಭಾಗವು ಸಂಪೂರ್ಣವಾಗಿ ಕ್ರ್ಯಾಶ್ ಆಗ್ತದೆ. ಹಿಂದಿನ ಎರಡು ಸೀಟುಗಳು ಲಿಟ್ರಲಿ ವಿಮಾನದಿಂದ ಹಾರಿ ಹೋಗ್ತವೆ. ಇದು ಸಂಭವಿಸುವಾಗ ಮೂವರು ಪ್ಯಾಸೆಂಜರ್ಸ್ ಅವರೊಂದಿಗೆ ಹಾರಿ ಕಣ್ಮರೆಯಾಗುತ್ತಾರೆ. ವಿಮಾನವು ಇನ್ನೂ ಕೆಲವು ಸೆಕೆಂಡ್ಗಳ ಕಾಲ ಮೇಲಕ್ಕೆ ಹಾರುತ್ತಲೇ ಇರ್ತದೆ. ಆದರೆ ನಂತರ ಇದ್ದಕ್ಕಿದ್ದಂತೆ ಅದು ಕೆಳಕ್ಕೆ ಬೀಳಲು ಪ್ರಾರಂಭವಾಗುತ್ತದೆ. ಕೆಲವು ಸೆಕೆಂಡ್ಗಳ ನಂತರ ಮತ್ತೊಂದು ಕೊಲಿಷನ್. ವಿಮಾನದ ಎಡಭಾಗದ ರೆಕ್ಕೆಯು ಮುರಿಯುತ್ತದೆ. ಇನ್ನೂ ಕೆಲವರು ಪ್ರಯಾಣಿಕರು ವಿಮಾನದಿಂದ ಹಾರಿ ಕೆಳಗೆ ಬೀಳ್ತಾರೆ. ಮತ್ತು ಈಗ ವಿಮಾನದ ಫ್ರಂಟ್ ಪೋರ್ಷನ್ ಮಾತ್ರ ಉಳಿದಿತ್ತು ಮತ್ತು ಅದು ಈಗ ಹಿಮನದಿಯೊಳಗೆ ಬೀಳ್ತದೆ. ಇದು ಮುನ್ನೂರ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಸ್ಲೈಡ್ ಮಾಡ್ತಾ ಇರ್ತದೆ ಮತ್ತು ಫೈನಲಿ ಏಳ್ನೂರು ಮೀಟರ್ ಇಳಿದ ನಂತರ ಒಂದು ಲಾಸ್ಟ್ ಕ್ರ್ಯಾಶ್ ಆಗ್ತದೆ. ವಿಮಾನದಲ್ಲಿದ್ದ ಎಲ್ಲವೂ ನಾಶವಾಗುತ್ತದೆ. ಪ್ರಯಾಣಿಕರ ಸೀಟುಗಳು ವಿಮಾನದ ತಳದಿಂದ ಹರಿದು ಹೊರಗೆ ಬಿದ್ದಿತ್ತು. ವಿಮಾನದ ಕಾಕ್ಪಿಟ್ ಸಂಪೂರ್ಣವಾಗಿ ಕ್ರ್ಯಾಶ್ ಆಗ್ತದೆ ಮತ್ತು ಎರಡೂ ಪೈಲಟ್ಗಳು ತಕ್ಷಣವೇ ಸಾವನ್ನಪ್ಪುತ್ತಾರೆ. ಈ ವಿಮಾನವು ಆಂಡೀಸ್ನ ಯಾವುದೋ ಪರ್ವತದ ಮೇಲೆ ಮೂರು ಸಾವಿರದ ಐನೂರ ಎಪ್ಪತ್ತು ಮೀಟರ್ ಎತ್ತರದಲ್ಲಿ ಮುರಿದು ಬಿದ್ದಿದೆ. ಆಶ್ಚರ್ಯಕರವಾಗಿ ವಿಮಾನದಲ್ಲಿದ್ದ ನಲವತ್ತೈದು ಜನರಲ್ಲಿ ಮೂವತ್ತ್ ಮೂರು ಜನರು ಇನ್ನೂ ಜೀವಂತವಾಗಿದ್ದಾರೆ. ಈ ಕ್ರ್ಯಾಶ್ ಅಲ್ಲಿ ಅವರು ಹೇಗೋ ಸರ್ವೈವ್ ಆಗಿದ್ದಾರೆ. ಸಮಸ್ಯೆ ಏನೆಂದರೆ ಅವರಲ್ಲಿ ಹಲವರು ಗಾಯಗೊಂಡಿದ್ದಾರೆ ಮತ್ತು ಅವರು ಎಲ್ಲಿ ಸಿಲುಕಿಕೊಂಡಿದ್ದಾರೆಂದು ಯಾರಿಗೂ ಗೊತ್ತಿಲ್ಲ. ನಂತರ ಕಂಡು ಬರ್ತದೆ ಈ ವಿಮಾನವು ಅದರ ಪ್ಲಾನ್ಡ್ ರೂಟ್ ಇಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿತ್ತು ಮತ್ತು ಬದುಕುಳಿಯುವ ಈ ನೋವಿನ ಕತೆ ಈಗಷ್ಟೇ ಶುರುವಾಗಿದೆ ಸ್ನೇಹಿತರೆ. ಆ ಸಮಯದಲ್ಲಿ ಆ ಜನರಾಗಲಿ ಅಥವಾ ಈ ಸಮಯದಲ್ಲಿ ನೀವಾಗಲಿ ಈ ಸರ್ವೈವರ್ಸ್ಗಳೊಂದಿಗೆ ಮುಂದೆ ಏನಾಯಿತು ಎಂದು ನಾವು ಇಮ್ಯಾಜಿನ್ ಮಾಡಲು ಸಾಧ್ಯವಿಲ್ಲ. ಇದಾಗಿದೆ ಹೃದಯ ಕಂಪಿಸುವ ಕತೆ Uruguayan Air Force Flight five seven one ಇದು. ಇದರ ಬಗ್ಗೆ ಈ ವಿಡಿಯೋ ಅಲ್ಲಿ ತಿಳಿಯೋಣ ಸ್ನೇಹಿತರೆ.
An old transport plane crashed in the Andes Mountains. forty-five persons were aboard, given up for dead.
Survival fascinates people.
All of the passengers were given up for dead.
Todos los pasajeros del vuelo habían
It became known as the Miracle of the Andes.
ಈ ಕ್ರ್ಯಾಶ್ ಆದ ತಕ್ಷಣ ಇಬ್ಬರು ಸರ್ವೈವರ್ಸ್ ಹೀಗಿದ್ದರು, ಅವರಿಗೆ ಜಾಸ್ತಿ ನೋವು ಸಂಭವಿಸ್ತಿಲ್ಲ. ಹತ್ತೊಂಬತ್ತು ವರ್ಷದ ರಾಬೋಟೋ ಕೆನೆಸಾ ಮತ್ತು ಇಪ್ಪತ್ತು ವರ್ಷದ ಗುಸ್ತಾವೋ ಜರ್ಬಿನೋ ಇವರಿಬ್ಬರು ಮೆಡಿಕಲ್ ಸ್ಟೂಡೆಂಟ್ಸ್ ಆಗಿದ್ರು. ಹಾಗಾಗಿ ತಕ್ಷಣ ಅವರು ಕೆಲಸ ಪ್ರಾರಂಭಿಸ್ತಾರೆ. ಯಾರು ಜೀವಂತವಾಗಿದ್ದಾರೆ ಮತ್ತು ಗಾಯಗೊಂಡಿದ್ದಾರೆ ಅವರಿಗೆ ಹೇಗೆ ಸಹಾಯ ಮಾಡಬಹುದು ಅಂತ. ಅನೇಕ ಪ್ರಯಾಣಿಕರು ತೀವ್ರ ಗಾಯಗೊಂಡಿರುವುದನ್ನು ಅವರು ನೋಡ್ತಾರೆ. ಅವರಲ್ಲಿ ಒಬ್ಬ ಇಪ್ಪತ್ಮೂರು ವರ್ಷದ ಫರ್ನಾಂಡೋ ಪೆರಾಡೋ ಅವರು ಸ್ಕಲ್ ಫ್ರಾಕ್ಚರ್ ಆಗಿ ಕೋಮದಲ್ಲಿದ್ದಾರೆ. ಈ ಇಬ್ಬರು ಮೆಡಿಕಲ್ ಸ್ಟೂಡೆಂಟ್ಸ್ ಆದಷ್ಟು ಬದುಕುಳಿದವರಿಗೆ ಸಹಾಯ ಮಾಡಲು ಪ್ರಯತ್ನಿಸುತ್ತಾರೆ. ಮತ್ತೊಂದೆಡೆ ವಿಮಾನವು ಕಣ್ಮರೆಯಾದ ಒಂದು ಗಂಟೆಯೊಳಗೆ ಚೀಲಿಯ Air Search and Rescue Service ಅವರಿಗೆ ನೋಟಿಫಿಕೇಶನ್ ತಲುಪುತ್ತದೆ ಮತ್ತು ಬದುಕುಳಿದವರನ್ನು ಸರ್ಚ್ ಮಾಡಲು ನಾಲ್ಕು ವಿಮಾನಗಳನ್ನು ನಿಯೋಜಿಸಲಾಗುತ್ತದೆ. ಅವರು ಮುಸ್ಸಂಜೆಯಿಂದ ರಾತ್ರಿಯವರೆಗೆ ಕ್ರ್ಯಾಶ್ ಸೈಟ್ ಅಲ್ಲಿ ಹುಡುಕಲು ಪ್ರಯತ್ನಿಸುತ್ತಾರೆ. ಆದ್ರೆ ಅನ್ಫಾರ್ಚುನೇಟ್ಲಿ ಅವರು ಏನನ್ನೂ ಕಾಣಲಿಲ್ಲ. Rescue service officers radio transmissions ಕೇಳಿ ತೀರ್ಮಾನಿಸುತ್ತಾರೆ ವಿಮಾನವು ಬಹಳ ರಿಮೋಟ್ ಹಾಗೂ ಇನ್ಆಕ್ಸೆಸಿಬಲ್ ಪ್ರದೇಶದಲ್ಲಿ ಕ್ರ್ಯಾಶ್ ಆಗಿದೆ ಅಂತ. ಪ್ರಾಬ್ಲಮ್ ಇದಾಗಿತ್ತು ಏನೆಂದರೆ ವಿಮಾನದ ಬಣ್ಣವು ಬಿಳಿಯಾಗಿತ್ತು ಮತ್ತು ಕ್ರ್ಯಾಶ್ ಪ್ಲೇಸಿನ ಸುತ್ತಲೂ ವೈಟ್ ಸ್ನೋ ಮತ್ತು ಐಸ್ ಇತ್ತು. ಹಾಗಾಗಿ ಹಿಮಭರಿತ ಪರ್ವತದಲ್ಲಿ ಈ ವಿಮಾನವನ್ನು ಲೊಕೇಟ್ ಮಾಡುವುದು ತುಂಬಾ ಕಷ್ಟಕರವಾಗಿತ್ತು. ಅಕ್ಟೋಬರ್ ಹದಿಮೂರರ ರಾತ್ರಿ ಬಚಾವಾದ ಪ್ಯಾಸೆಂಜರ್ಸ್ ತುಂಬಾ ಭರವಸೆ ಹೊಂದಿದ್ದರು. ಹೇಗಾದ್ರೂ ಒಂದು ರಾತ್ರಿಯನ್ನು ಅಲ್ಲಿ ಕಳೆದರೆ ಮತ್ತು ಚಳಿಯಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಕಂಡುಕೊಂಡರೆ ಮರುದಿನ ಯಾರಾದ್ರೂ ತಮ್ಮನ್ನು ರೆಸ್ಕ್ಯೂ ಮಾಡ್ತಾರೆ ಎಂಬ ಕಾನ್ಫಿಡೆನ್ಸ್ ಅಲ್ಲಿದ್ರು. ಗಾಯಗೊಂಡ ಐದು ಪ್ಯಾಸೆಂಜರ್ಸ್ ಆ ಹಿಮಭರಿತ ರಾತ್ರಿಯನ್ನು ಸರ್ವೈವ್ ಮಾಡಲು ಸಾಧ್ಯವಾಗಲಿಲ್ಲ. ಸರ್ವೈವರ್ಸಿನ ನಂಬರ್ ಈಗ ಮೂವತ್ಮೂರರಿಂದ ಇಪ್ಪತ್ತೆಂಟಕ್ಕೆ ಬರ್ತದೆ. ಈ ಬದುಕುಳಿದವರು ವಿಮಾನದ ಉಳಿದ ಪೀಸ್ ಅನ್ನು ಶೆಲ್ಟರ್ ಆಗಿ ಬಳಸ್ಕೊಳ್ತಾರೆ. ಅವರು ವಿಮಾನದ ಹಿಂಭಾಗವನ್ನು ಮುಚ್ಚಲು ಉಳಿದ ಸಾಮಾನುಗಳು, ಸೀಟುಗಳು ಮತ್ತು ಹಿಮವನ್ನು ಬಳಸಿದರು. ಇದರಿಂದ ರೆಸ್ಕ್ಯೂ ಆಗುವವರೆಗೆ ಅವರು ಒಳಗೆ ವಾರ್ಮ್ ಇರಬಹುದು ಅಂತ. ಮರುದಿನ ಅಕ್ಟೋಬರ್ ಹದಿನಾಲ್ಕು ಅರ್ಜೆಂಟೀನಾ, ಚಿಲಿ ಮತ್ತು ಯುರುಗ್ವಾವೆಯಿಂದ ಹನ್ನೊಂದು ಬೇರೆ ಬೇರೆ ವಿಮಾನಗಳು ಸರ್ಚ್ ಆಪರೇಷನ್ ಒಳಪಡಿಸುತ್ತಾರೆ. ಅವರು ಸರ್ಚ್ ಆಪರೇಷನ್ ಮಾಡಲು ಆಯ್ಕೆ ಮಾಡಿದ ಪ್ರದೇಶವು ಸರಿಯಾಗಿತ್ತು. ಕ್ರಾಶ್ ಸೈಟ್ ಸ್ಥಳವು ಆ ಸರ್ಚ್ ಆಪರೇಷನ್ ನ ಪ್ರದೇಶದಲ್ಲಿತ್ತು. ಈ ಕ್ರಾಶ್ ಸೈಟ್ ಅನ್ನು ಕಂಡುಹಿಡಿಯಲು ಅವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಸರ್ವೈವರ್ಸ್ ವಿಮಾನದ ರೂಫ್ ಅಂದರೆ ಚಾವಣಿಯ ಮೇಲೆ ಲಿಪ್ಸ್ಟಿಕ್ ಅನ್ನು ಬಳಸಿ ಎಸ್ ಒ ಎಸ್ ಎಂದು ಬರೆಯಲು ಪ್ರಯತ್ನಿಸುತ್ತಾರೆ. ಅವರು ಎಸ್ ಒ ಎಸ್ ಬರೆಯಲು ಪ್ರಾರಂಭಿಸುತ್ತಾರೆ, ಆದರೆ ಬೇಗ ರಿಯಲೈಸ್ ಮಾಡ್ತಾರೆ ಎಲ್ಲಾ ಅಕ್ಷರಗಳನ್ನು ಬರೆಯಲು ಅವರಲ್ಲಿ ಸಾಕಷ್ಟು ಲಿಪ್ಸ್ಟಿಕ್ ಇಲ್ಲ ಎಂದು. ನಂತರ ಅವರು ಹಿಮದಲ್ಲಿ ಸೂಟ್ ಕೇಸ್ಗಳನ್ನು ಬಳಸಿ ಒಂದು ದೊಡ್ಡ ಕ್ರಾಸ್ ಮಾಡಲು ಪ್ರಯತ್ನಿಸುತ್ತಾರೆ. ಇದರಿಂದಾಗಿ ಮೇಲೆ ಹಾರುವ ಸರ್ಚ್ ಏರ್ಕ್ರಾಫ್ಟ್ ಹುಡುಕಲು ಕಳುಹಿಸಿದ ವಿಮಾನವು ಅವುಗಳನ್ನು ನೋಡಬಹುದು ಎಂದು. ಆದರೆ ಇದು ಪ್ಲಾನ್ ವರ್ಕ್ ಆಗ್ತಿಲ್ಲ ಎಂದು ಅವರು ಬೇಗನೆ ಅರಿತುಕೊಳ್ತಾರೆ. ಆ ದಿನ ಅವರು ಒಂದಲ್ಲ, ಎರಡಲ್ಲ, ಮೂರು ವಿಮಾನಗಳು ತಮ್ಮ ಮೇಲೆ ಹಾರುತ್ತಿರುವುದನ್ನು ನೋಡುತ್ತಾರೆ. ಅವರು ಕಿರ್ಚ್ತಾರೆ, ಬೊಬ್ಬೆ ಹಾಕ್ತಾರೆ, ತಮ್ಮ ಕೈಗಳನ್ನು ಬೀಸುತ್ತಾರೆ ಮತ್ತು ವಿಮಾನವು ಅವರ ಗಮನಕ್ಕೆ ತರಲು ಸಾಕಷ್ಟು ಪ್ರಯತ್ನಿಸುತ್ತಾರೆ. ಆದರೆ ಅವರು ಇದರಲ್ಲೂ ಯಶಸ್ವಿಯಾಗುವುದಿಲ್ಲ. ಈ ಪ್ರಯತ್ನದಲ್ಲಿ ಇನ್ನೊಂದು ದಿನ ಕಳೆಯುತ್ತದೆ. ಮರುದಿನ ಅಕ್ಟೋಬರ್ ಹದಿನೈದು ಬದುಕುಳಿದವರು ಜೀವಂತವಾಗಿರಲು ನೀರು ಬೇಕು ಎಂದು ಅರಿತುಕೊಳ್ತಾರೆ. ಫೀಟೋಸ್ಟ್ರಾಚ್ ಎಂಬ ಹೆಸರಿನ ಪ್ರಯಾಣಿಕನು ಐಸ್ ಅನ್ನು ನೀರಾಗಿ ಪರಿವರ್ತಿಸುವ ಮಾರ್ಗವನ್ನು ಕಂಡುಹಿಡಿಯುತ್ತಾನೆ. ಅವನೊಂದು ಮೆಟಲ್ ಶೀಟ್ ಅನ್ನು ಯೂಸ್ ಮಾಡ್ತಾನೆ. ಇದರಿಂದಾಗಿ ಸೂರ್ಯನ ಕಿರಣಗಳು ಹಿಮವನ್ನು ಮೆಲ್ಟ್ ಮಾಡಬಹುದು ಅಂತ. ಡ್ರಾಪ್ ಬೈ ಡ್ರಾಪ್ ನೀರನ್ನು ಕಲೆಕ್ಟ್ ಮಾಡಿ ಮತ್ತು ಖಾಲಿ ವೈನ್ ಬಾಟಲ್ಗಳಲ್ಲಿ ಸಂಗ್ರಹಿಸುತ್ತಾರೆ. ಇದರ ಹೊರತಾಗಿ ಅನೇಕ ಪ್ರಯಾಣಿಕರು ಸೀಟ್ ಕುಷನ್ಗಳನ್ನು ಹರಿದು ಸ್ನೋ ಶೂಗಳಾಗಿ ಬಳಸುತ್ತಾರೆ ಮತ್ತು ಸೀಟ್ ಕವರ್ಗಳಲ್ಲಿರುವ ವೂಲನ್ನು ಶೀತದಿಂದ ರಕ್ಷಿಸಲು ಬಳಸುತ್ತಾರೆ. ಮರುದಿನ ಅಕ್ಟೋಬರ್ ಹದಿನಾರು ಕ್ರ್ಯಾಶ್ ಆದ ಮೂರು ದಿನಗಳ ನಂತರ ಫರ್ನಾಂಡೋ ಪೆರಾಡೋ ಕೋಮದಿಂದ ಎಚ್ಚರಗೊಳ್ತಾರೆ. ಅವರು ಕಾನ್ಶಿಯಸ್ಗೆ ಮರಳಿದ ತಕ್ಷಣ ಅವರ ತಾಯಿ ಕ್ರ್ಯಾಶ್ ಅಲ್ಲಿ ಮರಣ ಹೊಂದಿರುವುದನ್ನು ಮತ್ತು ಅವರ ಹತ್ತೊಂಬತ್ತು ವರ್ಷದ ಸಹೋದರಿ ತೀವ್ರವಾಗಿ ಗಾಯಗೊಂಡಿರುವುದನ್ನು ನೋಡ್ತಾರೆ. ಪರಾಡೋ ತನ್ನ ಸಹೋದರಿಯನ್ನು ಜೀವಂತವಾಗಿಡಲು ತುಂಬಾ ಪ್ರಯತ್ನ ಮಾಡ್ತಾರೆ. ಅವಳಿಗೆ ಆಹಾರ ಮತ್ತು ನೀರನ್ನು ತರ್ತಾರೆ. ಆದರೆ ದಿನಗಳು ಕಳೆದಂತೆ ಅಪಘಾತ ಸಂಭವಿಸಿದ ಎಂಟು ದಿನಗಳ ನಂತರ ಗಾಯಗೊಂಡ ಕಾರಣ ಅವರ ಸಹೋದರಿ ಸಾವನ್ನಪ್ಪುತ್ತಾರೆ. ಹೆಚ್ಚಿನ ಪ್ಯಾಸೆಂಜರ್ಸ್ ಈ ವಿಮಾನದಲ್ಲಿದ್ದವರು ಕರಾವಳಿ ಪ್ರದೇಶಗಳಿಂದ ಬಂದವರು. ಈ ಮೊದಲು ಅವರು ಹಿಮವನ್ನೂ ನೋಡಿರಲಿಲ್ಲ ಮತ್ತು ಈಗ ಇದ್ದಕ್ಕಿದ್ದಂತೆ ಮೈನಸ್ ತರ್ಟಿ ಡಿಗ್ರಿ ಸೆಲ್ಸಿಯಸ್ನ ಚಳಿಯಲ್ಲಿ ಸರಿಯಾದ ಆಹಾರ ಮತ್ತು ನೀರಿಲ್ಲದೆ ಹೈ ಆಲ್ಟಿಟ್ಯೂಡ್ ಅಲ್ಲಿ ಅವರು ಹೇಗಾದರೂ ಬದುಕುಳಿಯುತ್ತಾರೆ. ಈ ಕೆಟ್ಟ ಪರಿಸ್ಥಿತಿಗಳಲ್ಲಿ ಮತ್ತೊಂದು ಸಮಸ್ಯೆ ಇತ್ತು, ಸ್ನೋ ಬ್ಲೈಂಡ್ನೆಸ್. ಸೂರ್ಯನ ಅಲ್ಟ್ರಾ ವೈಲೆಟ್ ರೇಸ್ ಪರ್ವತಗಳಲ್ಲಿನ ಹಿಮ ಮತ್ತು ಮಂಜುಗಡ್ಡೆಯ ಮೇಲೆ ರಿಫ್ಲೆಕ್ಟ್ ಆದಾಗ ಅದು ನಿಮ್ಮ ಕಣ್ಣುಗಳನ್ನು ಡ್ಯಾಮೇಜ್ ಮಾಡ್ತದೆ. ಇದನ್ನು ಹಿಮ ಕುರುಡುತನ, ಸ್ನೋ ಬ್ಲೈಂಡ್ನೆಸ್ ಎಂದು ಕರೆಯಲಾಗುತ್ತದೆ. ಈ ಸರ್ವೈವರ್ಸ್ ಬಳಿ ಕೇವಲ ಮೂರು ಸನ್ಗ್ಲಾಸಸ್ಗಳಿದ್ದವು. ಅಕ್ಟೋಬರ್ ಇಪ್ಪತ್ತೊಂದು ಅಪಘಾತದ ಎಂಟು ದಿನಗಳ ನಂತರ ಸರ್ಚ್ ಅಂಡ್ ರೆಸ್ಕ್ಯೂ ಟೀಮ್ಸ್ ಕೈಬಿಟ್ಟವು. ಆ ಎಂಟು ದಿನಗಳಲ್ಲಿ ಬದುಕುಳಿದವರ ಕುರಿತು ಏನೂ ಪತ್ತೆಯಾಗಿರಲಿಲ್ಲ. ಆದುದರಿಂದ ಸರ್ಚ್ ಆಪರೇಷನ್ ಅನ್ನು ಕಂಟಿನ್ಯೂ ಮಾಡುವುದು ಇನ್ನು ಪ್ರಯೋಜನವಿಲ್ಲ ಎಂದು ಅವರು ಅಂದ್ಕೊಳ್ತಾರೆ. ಇಷ್ಟು ದಿನಗಳ ನಂತರ ಯಾರಾದರೂ ಬದುಕುಳಿಯುವ ಸಾಧ್ಯತೆಯು ಬಹಳ ಕಡಿಮೆಯಾಗಿದೆ ಎಂದು ಅನ್ಕೊಳ್ತಾರೆ. ಆದ್ದರಿಂದ ನೂರ ನಲವತ್ತೆರಡು ಗಂಟೆಗಳ ಸರ್ಚ್ ಆಪರೇಷನ್ ನಂತರ ಅಫಿಷಿಯಲಿ ಈ ಸರ್ಚ್ ಆಪರೇಷನ್ ಅನ್ನು ನಿಲ್ಲಿಸಲಾಗುತ್ತದೆ. ಇದರ ಮಧ್ಯೆ ಸರ್ವೈವರ್ಸ್ ಅವರಿಗೆ ವಿಮಾನದ ಸೀಟ್ಗಳ ನಡುವೆ ಟ್ರಾನ್ಸಿಸ್ಟರ್ ರೇಡಿಯೋ ಸಿಗ್ತದೆ. ಬದುಕುಳಿದ ರಗ್ಬಿ ಆಟಗಾರ ರಾಯ್ ಹರ್ಲೆ ಕೂಡ ಎಲೆಕ್ಟ್ರಾನಿಕ್ಸ್ ಎಂಥೂಸಿಯಾಸ್ಟ್ ಆಗಿದ್ದರು. ಆದ್ದರಿಂದ ಅವರು ರೇಡಿಯೋ ಅನ್ನು ಆನ್ ಮಾಡಲು ಪ್ರಯತ್ನಿಸುತ್ತಾರೆ. ಅವರೊಂದು ಉದ್ದವಾದ ಆಂಟಿನ ತಯಾರಿಸ್ತಾರೆ ಮತ್ತು ಅವರ ಈ ಎಫರ್ಟ್ ಇಂದಾಗಿ ಫೈನಲಿ ರೇಡಿಯೋ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ಈ ರೇಡಿಯೋ ಮೂಲಕ ಒನ್ ವೇ ಕಮ್ಯುನಿಕೇಶನ್ ಮಾತ್ರ ಸಂಭವವಿತ್ತು. ಸರ್ವೈವರ್ಸ್ ಹೊರಗಿನ ಸುದ್ದಿಯನ್ನು ಕೇಳಬಹುದು, ಆದರೆ ಇಲ್ಲಿಂದ ಮೆಸೇಜ್ ಕಳುಹಿಸಲು ಸಾಧ್ಯವಿಲ್ಲ. ಅಪಘಾತದ ಹನ್ನೊಂದು ದಿನಗಳ ನಂತರ ಅವರು ಈ ರೇಡಿಯೋವನ್ನು ಆನ್ ಮಾಡ್ತಾರೆ ಮತ್ತು ಆವಾಗ ಗೊತ್ತಾಗ್ತದೆ ಸರ್ಚ್ ಆಪರೇಷನ್ ಅನ್ನು ಕ್ಯಾನ್ಸಲ್ ಮಾಡಿದೆ ಎಂದು. ಅವರು ಸಂಪೂರ್ಣವಾಗಿ ಮುರಿದು ಹೋಗ್ತಾರೆ. ಈ ಸುದ್ದಿ ಕೇಳಿ ಕೆಲವರು ಅಳ್ತಾರೆ, ಕೆಲವರು ಕೈ ಕಟ್ಟಿ ದೇವರನ್ನು ನೆನಪಿಸ್ತಾರೆ.
Feeling that the world is alive and they consider you dead.
ಈ ಸುದ್ದಿ ಕೇಳಿದ ನಂತರ ಫರ್ನಾಂಡೋ ಪರಾಡೋ ಮಾತ್ರ ಹೆಚ್ಚು ರಿಯಾಕ್ಟ್ ಮಾಡಲಿಲ್ಲ, ಏಕೆಂದರೆ ಅವರ ಮನಸ್ಸಿನಲ್ಲಿ ಒಂದು ಪ್ಲಾನ್ ಇತ್ತು. ಹನ್ನೊಂದನೇ ದಿನದ ಹೊತ್ತಿಗೆ ಸರ್ವೈವರ್ಸ್ ಆಹಾರವಿಲ್ಲದೆ ಒದ್ದಾಡುತ್ತಿದ್ದರು. ಇವರಲ್ಲಿ ಕೇವಲ ಎಂಟು ಚಾಕ್ಲೇಟ್ ಬಾರ್, ಒಂದು ಮಸಲ್ಸ್ ನ ಟಿನ್, ಮೂರು ಸಣ್ಣ ಜಾಮಿನ ಬಾರ್, ಬಾದಾಮ್ಗಳ jars, dates, candies, dried plums ಮತ್ತು ವೈನಿನ ಕೆಲವು ಬಾಟ್ಲಿಗಳು ಇದ್ದವು. ಅಪಘಾತದ ಕೆಲವು ದಿನಗಳ ನಂತರ ಅವರು ಆಹಾರವನ್ನು ಪಡಿತರ ಮಾಡಲು ಪ್ರಾರಂಭಿಸಿದರು. ಪ್ರತಿ ದಿನವೂ ಬಹಳ ಕಡಿಮೆ ತಿನ್ನುತ್ತಿದ್ದರು. ಪರಾಡೋ ಅವರು ಮೂರು ದಿನಗಳವರೆಗೆ ಚಾಕ್ಲೇಟ್ ಪೀನಟ್ ತಿಂದರು. ಕೇವಲ ಒಂದು ಚಾಕ್ಲೇಟ್ ಪೀನಟ್ ಅನ್ನು ಮೂರು ದಿನ, ಇಮ್ಯಾಜಿನ್ ಮಾಡಿ. ಆದ್ರೆ ಇದು ಸಾಕಾಗಿರ್ಲಿಲ್ಲ, ಏಕೆಂದರೆ ಆಹಾರ ಬಹುತೇಕ ಮುಗಿದಿತ್ತು. ಮೂರು ಸಾವಿರದ ಎಂಟುನೂರು ಮೀಟರ್ ಎತ್ತರದಲ್ಲಿ ಯಾವುದೇ ಮರಗಳು ಅಥವಾ ಸಸ್ಯಗಳು ಇರಲಿಲ್ಲ, ಅಥವಾ ಪ್ರಾಣಿಗಳನ್ನು ಕೊಂದು ತಿನ್ನುವುದಾದ್ರೂ ಇಲ್ಲಿ ಯಾವುದೇ ಪ್ರಾಣಿಗಳಿರಲಿಲ್ಲ. ಹನ್ನೊಂದನೇ ದಿನದ ಹೊತ್ತಿಗೆ ಆಹಾರವು ಸಂಪೂರ್ಣವಾಗಿ ಮುಗಿದಿತ್ತು ಮತ್ತು ಕೆಲವರು ವಿಮಾನದ ಕೆಲವು ಭಾಗಗಳನ್ನು ತಿನ್ನಲು ಪ್ರಯತ್ನಿಸಿದರು. ಅವರು ಸೀಟಲ್ಲಿದ್ದ ಲೆದರ್ ಮತ್ತು ಕಾಟನ್ ಅನ್ನು ತಿನ್ನಲು ಪ್ರಯತ್ನಿಸಿದರು. ಆದರೆ ಇದು ಅವರನ್ನು ಇನ್ನಷ್ಟು ಅಸ್ವಸ್ಥರನ್ನಾಗಿಸಿತು. ಅಂತ ಪರಿಸ್ಥಿತಿಯಲ್ಲಿ ಯಾವಾಗ ಹಸಿವಿನಿಂದ ಬಳಲುವುದನ್ನು ಬಿಟ್ಟರೆ ಬೇರೆ ಯಾವುದೇ ದಾರಿ ಇಲ್ಲದಿದ್ದಾಗ ಈ ಬದುಕುಳಿದವರು ಮಾಡಿದ ಕೆಲಸವನ್ನು ಕೇಳಿ ನಿಮ್ಗೆ ಶಾಕ್ ಅನಿಸ್ಬೋದು. ಮುಂದೆ ಈ ಕಥೆಯಲ್ಲಿ ಬದುಕುಳಿಯಲು ಏನು ಮಾಡ್ತಾರೆ ಎಂಬುದರ ಕುರಿತು ನೋಡ್ಲಿಕ್ಕೆ ಇಲ್ಲಿ ಕ್ಲಿಕ್ ಮಾಡಿ.